ಎಲ್ಲ ಆತ್ಮೀಯ ಬಂಧುಗಳೇ, ಇದೇ ತಿಂಗಳು ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ಮಹಾರಾಜ ಕಾಲೇಜು ಮೈದಾನದಲ್ಲಿ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನವನ್ನು ಆಯೋಜಿಸಿದ್ದೇವೆ. ಇದು ಅಪರೂಪದ ಮತ್ತು ವಿಶಿಷ್ಟವಾದ ಬೌದ್ಧ ಸಮ್ಮೇಳನ ಆಗಿದ್ದು, ಈ ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಿಂದ ಮತ್ತು ರಾಷ್ಟ್ರೀಯ ಮಟ್ಟದ ಮತ್ತು ರಾಜ್ಯ ಮಟ್ಟದ ಎಲ್ಲ ಬೌದ್ಧ ಉಪಾಸಕರು, ಉಪಾಸಕಿಯರು ಭಾಗವಹಿಸ್ತಾ ಇದ್ದು, ಇದರಲ್ಲಿ ಒಟ್ಟು ಎಂಟು ಗೋಷ್ಠಿಗಳು ಮತ್ತು ಒಟ್ಟು ಮೂವತ್ತಾರು ಉಪಗೋಷ್ಠಿಗಳು ನಾವು ಆಯೋಜಿಸಿದ್ದು, ಬೌದ್ಧ ಸಾಹಿತ್ಯ, ಬೌದ್ಧ ಪರಂಪರೆ, ಬೌದ್ಧ ಸ್ತೂಪಗಳು ಮತ್ತು ಬೌದ್ಧ ಇತಿಹಾಸದ ಬಗ್ಗೆ ಪ್ರತ್ಯೇಕವಾಗಿ ವಿಚಾರಗೋಷ್ಠಿಗಳನ್ನ ನಾವು ಹಮ್ಮಿಕೊಂಡಿದ್ದು, ಈ ವಿಚಾರಗೋಷ್ಠಿಯಲ್ಲಿ ಹಲವಾರು ಬೌದ್ಧ ಚಿಂತಕರು, ಪ್ರಗತಿಪರ ಚಿಂತಕರು, ಮಾನವಪರ ವೇದಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಜನಪರ ಚಳುವಳಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಚಿಂತಕರು, ಬರಹಗಾರರು, ಲೇಖಕರು, ಕಲಾವಿದರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಭಾಗವಹಿಸ್ತಾ ಇದ್ದು, ತಾವೆಲ್ಲ ಸಂಸಾರ ಸಮೇತ ಮಕ್ಕಳೊಡನೆ ಒಡಗೂಡಿ ಎಲ್ಲರೂ ಈ ಸಮ್ಮೇಳನದಲ್ಲಿ ಭಾಗವಹಿಸೋದ್ರ ಮೂಲಕ ಎರಡು ದಿನದ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ಕೋರಿಕೊಳ್ತಾ ಇದ್ದೇವೆ. ಜೊತೆಗೆ ಈ ಸಮ್ಮೇಳನದಲ್ಲಿ ವಿಶಿಷ್ಟವಾಗಿ ಮತ್ತು ವಿಶೇಷವಾಗಿ ನಾವು ಬೌದ್ಧ ಸಾಹಿತ್ಯವನ್ನು ಮತ್ತು ಬೌದ್ಧ ಪರಂಪರೆಯನ್ನು ನಾವು ಬಿಂಬಿಸ್ತಕ್ಕಂಥ ಪ್ರತ್ಯೇಕ ಗ್ಯಾಲರಿಗಳು, ಪ್ರತ್ಯೇಕ ವಸ್ತು ಪ್ರದರ್ಶನ, ಪ್ರತ್ಯೇಕ ವಿಚಾರಗೋಷ್ಠಿಗಳು ಇರೋದ್ರಿಂದ ಇದು it's a food for thought ಅಂತಕ್ಕಂಥ ಒಂದು ಪರಿಕಲ್ಪನೆಯಲ್ಲಿ ಬೌದ್ಧ ಸಾಹಿತ್ಯವನ್ನು, ಬೌದ್ಧ ಚಿಂತನೆಯನ್ನು, ಬೌದ್ಧ ಹಿನ್ನೆಲೆಯನ್ನು ನಾವು ಇಡೀ ಜಗತ್ತಿಗೆ ಸಾರ್ತಕ್ಕಂಥ ಒಂದು ಉತ್ಕೃಷ್ಟವಾದ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ತಾವೆಲ್ಲ ಕುಟುಂಬ ಸಮೇತರಾಗಿ ಈ ಸಮ್ಮೇಳನಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ. ಜೈ ಭೀಮ್.